ನಾಳೆ ಸರ್ವಾರ್ಥ ಸಿದ್ಧಿಯೋಗ ಈ 5 ರಾಶಿಯವರಿಗೂ ಹೆಜ್ಜೆ ಹೆಜ್ಜೆಗೂ ಯಶಸ್ಸು. ನೋಡಿ ವೀಕ್ಷಕರೇ, ಸಂಕಷ್ಟ ಚತುರ್ಥಿ ಫೆಬ್ರವರಿ 16ರ ಜೊತೆಗೆ ಸರ್ವಾರ್ಥ ಸಿದ್ಧಿಯೋಗ ಅಂತಕ್ಕಂಥ ಒಂದು ಯೋಗ ಇದೆ. ಇದು ಅಮೃತ ಸಿದ್ಧಿಯೋಗ ಅಂತ ಹೇಳಿ ಕರಿತೀವಿ. ಅಂದರೆ ಹಲವಾರು ಶುಭ ಯೋಗಗಳು ಸೇರಿಕೊಂಡು ಒಂದು ಯೋಗಗಳು ಆಗಿರ್ತಾವಲ್ಲ, ಅದಕ್ಕೆ ಅಮೃತ ಸಿದ್ಧಿ ಯೋಗ ಅಂತ ಕರಿತೀವಿ. ಈ ಒಂದು ಕಾರಣದಿಂದಾಗಿ ಹಲವಾರು ರಾಶಿಗಳ ಮೇಲೆ ಅದು ತುಂಬ ಪ್ರಭಾವ ಬೀರ್ತದೆ ಅಂತ ಹೇಳ್ಬೋದು. ಯಾವ್ಯಾವ ರಾಶಿಗೆ ಯಾವ್ಯಾವ ಥರ ಸೂರ್ಯದೇವನ ಒಂದು ಅನುಗ್ರಹ ಪ್ರಾಪ್ತಿಯಾಗ್ತದೆ ಅಂತ ನೋಡೋದಾದರೆ, ನಾಳೆ ಫೆಬ್ರವರಿ 16 ಭಾನುವಾರ ಸೂರ್ಯ ಏನಪ್ಪಾ ಅಂದರೆ ಬುಧ ಗ್ರಹದೊಂದಿಗೆ ಸೇರ್ಕೊಂಡ್ಬಿಟ್ಟು ಒಂದು ಯೋಗವನ್ನು ಕ್ರಿಯೇಟ್ ಮಾಡ್ತಾರೆ. ಬುಧಾದಿತ್ಯ ಯೋಗ ಅಂತ ಕರೀತಾರೆ. ಜೊತೆಗೆ ಚಂದ್ರ ಕೂಡ ಕನ್ಯಾ ರಾಶಿಯೊಡನೆ ಹಸ್ತ ನಕ್ಷತ್ರದಲ್ಲಿ ಚಲಿಸ್ತಾ ಇರ್ತಾರೆ. ಇದರೊಂದಿಗೆ ನಮಗೆ ಧನ ಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ, ಈ ಥರ ಹಲವಾರು ಯೋಗಗಳು, ಶುಭ ಯೋಗಗಳು ಸೃಷ್ಟಿಯಾಗ್ತವೆ. ಈ ಒಂದು ದಿನದ ಮಹತ್ವ ತುಂಬ ಚೆನ್ನಾಗಿದೆ. ಶುಭ ಯೋಗಗಳ ಪ್ರಭಾವ ಈ ಕೆಲವೊಂದಿಷ್ಟು ರಾಶಿ ಚಕ್ರಗಳ ಮೇಲೆ ನಾವು ಬೀರೋದನ್ನು ಕಾಣ್ಬೋದು. ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಇದು ಶುಭಯೋಗದಿಂದ ರೂಪುಗೊಂಡಿರ್ತಕ್ಕಂತಹ ಒಂದು ದಿನವಾಗಿದೆ ಅಂತ ಹೇಳ್ಬೋದು. ಆ ಯಾವ್ಯಾವ ಗ್ರಹಗಳು ಯಾವ್ಯಾವ ರಾಶಿಗೆ ಯಾವ ಥರ ಪ್ರಭಾವ, ಗೌರವ, ವರ್ಚಸ್ಸು, ಯಶಸ್ಸನ್ನು ಕೊಡ್ತವೆ ಅಂತ ನೋಡೋಣವಾ. ಆ ಯಾವ ರಾಶಿ ಅದೃಷ್ಟಶಾಲಿಯಾಗಿರ್ತಕ್ಕಂಥ ರಾಶಿಯಾಗಿವೆ ಅಂದರೆ, ಮೊದಲನೇದಾಗಿ ನಾವು ಹೇಳಬೇಕಂದ್ರೆ ಮೇಷರಾಶಿ. ನೋಡಿ ವೀಕ್ಷಕರೇ, ನಾಳೆ ಮೇಷರಾಶಿಗೆ ಅವ್ರು ಏನೇನು ಅನ್ಕೊಂಡಿರ್ತಾರಲ್ಲ ಎಲ್ಲ ಆಸೆ ಈಡೇರ್ತದೆ. ಅವರ ಅದೃಷ್ಟದ ಬಾಗಿಲು ತೆರೀತದೆ, ತುಂಬ ಯಶಸ್ಸು ಸಿಗ್ತದೆ ಅವರಿಗೆ. ನಾಳೆ ಏನಾದರೂ ಅಪೂರ್ಣವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಿದ್ದರೆ ಅವರು ನಾಳೆ ಪ್ರಾರಂಭ ಮಾಡಿದರೆ ಅದು ಖಂಡಿತ ಪೂರ್ಣ ಆಗ್ತದೆ. ಮತ್ತು ಮೇಷರಾಶಿಯ ವ್ಯಾಪಾರಸ್ಥರಿಗೆ ಆದಾಯದಲ್ಲಿ ತುಂಬ ವೃದ್ಧಿ ಆಗ್ತದೆ. ಮತ್ತು ಅವ್ರೇನಾದರೂ ಗೃಹ ನಿರ್ಮಾಣಕ್ಕೆ ಮತ್ತು ಸೈಟು, ರಿಯಲ್ ಎಸ್ಟೇಟು ಇದ್ಯಾವುದಾದ್ರೂ ಕೆಲಸ ನಿಂತ್ಕೊಂಡಿತ್ತು ಅಂತಂದರೆ, ಖರೀದಿ ಮಾಡಬೇಕು ಅಂತಿದ್ರೆ ನಾಳೆ ಮಾಡಿದರೆ ಅವರಿಗೆ ಒಳ್ಳೆಯದಾಗ್ತದೆ. ಮತ್ತು ಏನಾದರೂ ಆಭರಣ ಖರೀದಿ ಮಾಡಬೇಕಂತಂದರೆ ನಾಳೆ ಅವರಿಗೆ ತುಂಬ ಉತ್ತಮವಾದ ಸಮಯ ಅಂತ ಹೇಳ್ಬೋದು. ಮತ್ತು ಕುಟುಂಬ ಜೀವನದಲ್ಲೂ ಕೂಡ ಅವರು ನಾಳೆ ತುಂಬ ಚೆನ್ನಾಗಿರ್ತಾರೆ. ಮಕ್ಕಳೊಡನೆ ಆಗಿರ್ಬೋದು, ತಮ್ಮ ಅಪ್ಪ ಅಮ್ಮನವರೊಡನೆ ಆಗಿರ್ಬೋದು, ತನ್ನ ಪತಿ ಪತ್ನಿಯರಾಗಿರ್ಬೋದು, ತುಂಬ ಲವಲವಿಕೆಯಿಂದ ಪ್ರೀತಿ ವಿಶ್ವಾಸದಿಂದ ಒಳ್ಳೆಯ ಒಂದು ಟೈಮ್ ಕಳೀತಾರೆ ನಾಳೆ ಅಂತ ಹೇಳ್ಬೋದು. ಮತ್ತು ಅವರು ಯಾವ ದೇವರನ್ನ ಆರಾಧನೆ ಮಾಡಬೇಕಪ್ಪ ಅಂತಂದರೆ, ನಾಳೆ ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ಅವರು ಗಣೇಶ ದೇವರ ಪೂಜೆಯನ್ನು ಮಾಡಬೇಕು. ಈ ಗಣಪತಿ ದೇವರಿಗೆ ಅವರು 21 ಗರಿಕೆ ಹುಲ್ಲನ್ನು ಅರ್ಪಿಸಿ ಪ್ರಾರ್ಥನೆ ಮಾಡಿಕೊಂಡ್ರೆ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗ್ತಾರೆ ಅಂತ ಹೇಳ್ಬೋದು. ಇನ್ನು ಪ್ರಿಯ ಮಿತ್ರರೇ, ಕಟಕ ರಾಶಿಗೆ ಬರೋಣ. ಇದು ಕೂಡ ನಾಳೆ ಅದೃಷ್ಟ ಹೊಂದಿರತಕ್ಕಂತಹ ಒಂದು ರಾಶಿ ಚಕ್ರವಾಗಿದೆ. ಕಟಕ ರಾಶಿಯವರ ಒಂದು ಹುಮ್ಮಸ್ಸು ಶಕ್ತಿ ನಾಳೆ ದಿನ ತುಂಬ ಹೆಚ್ಚಾಗ್ತದೆ. ಅವ್ರ ಕೆಲಸ ಅಪೂರ್ಣವಾಗಿದ್ವೆಲ್ಲ ಪೂರ್ಣಗೊಳಿಸ್ತಾರೆ. ನಾಳೆ ಅಂದುಕೊಂಡಿರ್ತಕ್ಕಂತಹದ್ದನ್ನು ಸಾಧಿಸಲಿಕ್ಕೆ ನಾಳೆ ಒಳ್ಳೆಯ ಸಮಯ, ಸಂಪೂರ್ಣ ಬೆಂಬಲ ಸಿಗ್ತದೆ. ಸಾಮಾಜಿಕವಾಗಿ, ರಾಜಕೀಯವಾಗಿ ಯಾರಾದರೂ ಕಟಕ ರಾಶಿಯವರಿದ್ದರೆ ಅವ್ರು ಏನು ಅನ್ಕೊಂಡಿರ್ತಾರಲ್ಲ, ಸಮಾಜದ ಒಂದು ಪ್ರಭಾವಶಾಲಿಯಾಗಿ ವ್ಯಕ್ತಿಯಾಗಿ ನಾಳೆ ದಿನ ಅವರು ಮಿಂಚುತ್ತಾರೆ ಅಂತ ಹೇಳ್ಬೋದು. ಮತ್ತು ಯಾವುದಾದ್ರೂ ಶುಭ ಕಾರ್ಯಗಳು ಮನೆಯಲ್ಲಿ ಅವ್ರು ಮಾಡೋದಿದ್ರೆ, ಬಾಕಿ ಇದ್ದರೆ ನಾಳೆ ದಿನ ಏನಾದರೂ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದು ಒಂದು ಒಳ್ಳೆ ಶುಭ ನುಡಿ ಆಗ್ತದೆ, ಮುನ್ನುಡಿ ಆಗ್ತದೆ ಅಂತ ಹೇಳ್ಬೋದು. ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂತಹ ಒಂದು ಕಟಕ ರಾಶಿಯವರು ಏನಾದರೂ ನಾಳೆಯಿಂದ ಏನಾದರೂ ಪ್ರಯತ್ನ ಮಾಡ್ತಾ ಮಾಡ್ತಾ ಹೋದರೆ ಅವರಿಗೆ ಯಶಸ್ಸು ಅಂತಕ್ಕಂಥದ್ದು ಕಟ್ಟಿಟ್ಟು ಬುತ್ತಿ. ಮತ್ತು ಏನಾದರೂ ಪಿತ್ರಾರ್ಜಿತ ಆಸ್ತಿ ಬರಬೇಕು ಅಂದರೆ, ಸಂಪತ್ತಿಂದ ತಂದೆ ತಾಯಿಯಿಂದ ಆಸ್ತಿ ಸಿಗಬೇಕು ಅಂತಂದರೆ ಇದು ಕೂಡ ನಾಳೆ ದಿನ ಅವರು ಪ್ರಯತ್ನ ಪಟ್ಟರೆ ಅದು ಯೋಗ ಐತೆ. ಮತ್ತು ಇದಕ್ಕೆ ಇವರು ಗಣೇಶನಿಗೆ ಒಂದು ಪ್ರಾರ್ಥನೆಯನ್ನು ಮಾಡ್ಕೋಬೇಕು ನಾಳೆ ದಿನ. ಪರಿಹಾರ ಅಂತಂದರೆ ಅವ್ರಿಗೆ ನಾಳೆ ದಿನ ಅವರು ಬೆಲ್ಲವನ್ನು ತಿನ್ನಿಸ್ಬೇಕು ಹಸುವಿಗೆ. ಹಸುವಿಗೆ ತಮ್ಮ ಕೈಲಿ ಎಷ್ಟಾಗುತ್ತಷ್ಟು ಆಕಳಿಗೆ ಬೆಲ್ಲ ತಿನ್ನಿಸೋದ್ರಿಂದ ಅವರ ಸಿದ್ಧಿ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ಬೋದು. ಇನ್ನು ವೀಕ್ಷಕರೇ, ಸಿಂಹರಾಶಿಗೆ ಬರೋದಾದ್ರೆ ಅವರು ಕೂಡ ತುಂಬ ಭಾಗ್ಯಶಾಲಿ ಆದಂಥವರು. ದೊಡ್ಡ ಒಂದು ಯಶಸ್ಸನ್ನು ಸಿಗ್ತದೆ ಅವರಿಗೆ. ನಾಳೆ ಮಹತ್ವಪೂರ್ಣವಾದ ದಿನ ಆಗಿರ್ತದೆ. ಸಂಪೂರ್ಣ ಸದಸ್ಯರ ಬೆಂಬಲ ಸಿಗ್ತದೆ ಮನೆಯಲ್ಲಿ. ಮತ್ತೆ ಯಾರಾದರೂ ಅವ್ರದ್ದು ಕೆಲಸ ಆಸೆ ಏನಾದರೂ ಅಪೂರ್ಣಗೊಂಡಿದ್ರೆ ನಾಳೆ ದಿನ ಅವರು ಪ್ರಯತ್ನ ಮಾಡಿದರೆ ಎಲ್ಲ ಪೂರ್ಣಗೊಳ್ತಕ್ಕಂಥ ಒಂದು ಯೋಗ ಕಂಡುಬರ್ತದೆ. ಅವಿವಾಹಿತ ಸಿಂಹರಾಶಿಯವರಿಗೆ ವಿವಾಹ ಯೋಗ, ಕಂಕಣ ಭಾಗ್ಯ ಕೂಡ ಬರಲಿದೆ. ಇದರಿಂದ ಮನೆಯಲ್ಲಿ ಅವರಿಗೆ ಸಂತೋಷದ ವಾತಾವರಣ ಸಿಗ್ತದೆ. ಇವರು ಕೂಡ ಗಣೇಶನ ಕೃಪೆಯಿಂದ ಅಧಿಕ ಲಾಭ ಪಡಿತಾರೆ. ಸಾಮಾಜಿಕವಾಗಿ, ರಾಜಕೀಯವಾಗಿ ಕೀರ್ತಿ, ಲಾಭ, ಸೌಭಾಗ್ಯ ಎಲ್ಲ ಪಡಿತಾರೆ. ಸಿಂಹರಾಶಿಯಲ್ಲಿರ್ತಕ್ಕಂತಹ ಮಕ್ಕಳು ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೂ ಪರಿಹಾರ ಹೊಂದ್ತಾರೆ. ಹೊಸ ವಾಹನ ಹಾಗೂ ಆಸ್ತಿ ಖರೀದಿಸಬೇಕಂದ್ರೆ ನಾಳೆ ದಿನ ಅವರಿಗೆ ತುಂಬ ಶುಭವಾಗಿದೆ. ಒಂದು ತಂದೆಯ ಸಂಪೂರ್ಣ ಬೆಂಬಲ ಅವರಿಗೆ ಸಿಗ್ತದೆ. ಮಹತ್ವಪೂರ್ಣವಾದಂತಹ ಒಂದು ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ತಂದೆಯ ಸಲಹೆ ಪಡೆಯತಕ್ಕಂಥದ್ದು ಅವರು ಅತ್ಯುತ್ತಮವಾಗಿದೆ ಅಂತ ಪರಿಗಣಿಸ್ಬೋದು. ಇವ್ರಿಗೇನಪ್ಪ ಪರಿಹಾರ ಅಂತ ಕೇಳ್ತೀರಾ? ನಾಳೆ ದಿನ ಅವರು ಸೂರ್ಯ ದೇವರನ್ನ ಪೂಜೆ ಮಾಡಬೇಕು. ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಅವರು ದೇವರಿಗೆ, ಸೂರ್ಯ ದೇವರಿಗೆ ಬೆಲ್ಲ ಬೆರೆಸಿದ್ದ ನೀರನ್ನ ನೈವೇದ್ಯವಾಗಿ ಮಾರ್ನಿಂಗು ಅರ್ಪಿಸ್ಬೇಕು. ಮತ್ತೆ ಏನಾದ್ರೂ ಪ್ರಯಾಣ ಮಾಡ್ಬೇಕಪ್ಪ ಅಂತಿದ್ರೆ ತಂದೆಯಿಂದ ಆಶೀರ್ವಾದ ಪಡ್ಕೊಂಡು ಪ್ರಯಾಣ ಮಾಡಿದ್ರೆ ಉತ್ತಮವಾಗಿರ್ತದೆ ಅಂತ ಹೇಳ್ತೀನಿ. ಇನ್ನ ವೀಕ್ಷಕರೇ, ತುಲಾರಾಶಿಗೆ ಬಂದ್ರೆ ತುಲಾರಾಶಿ ಮಹತ್ವಪೂರ್ಣವಾದ ನಾಳೆ ಒಳ್ಳೆ ದಿನ ಅವರಿಗೆ. ಇವ್ರಿಗೂ ಕೂಡ ಅಪೂರ್ಣ ಕೆಲಸಗಳು ಪೂರ್ಣಗೊಳ್ತಕ್ಕಂತಹ ಒಂದು ಯೋಗ ಬರ್ತದೆ. ಮತ್ತೆ ಸಂಗಾತಿಯಿಂದ ಸಂಪೂರ್ಣ ಬೆಂಬಲ ಸಿಗ್ತದೆ. ಮತ್ತೆ ಅವ್ರಿಗೆ ಧನಲಾಭ ಆಗ್ತದೆ. ಮತ್ತೆ ನಾಳೆ ಅವರು ಸಾಮಾಜಿಕ ಕ್ಷೇತ್ರದಲ್ಲಿ ಏನಾದರೂ ಪ್ರಭಾವಶಾಲಿ ವ್ಯಕ್ತಿಯಾಗಿದ್ರೆ ನಾಳೆ ಅವರ ವರ್ಚಸ್ಸು ಜಾಸ್ತಿ ಆಗ್ತದೆ. ಮತ್ತೆ ಇವರಿಗೆ ಬಟ್ಟೆ, ಫ್ಯಾಷನ್ ಸಂಬಂಧಿಸತಕ್ಕಂತಹ ಒಂದು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡಬೇಕು ಅಂತ ಅನ್ಸಿದ್ರೆ ನಾಳೆ ದಿನ ಶುರು ಮಾಡ್ಬೋದು. ಅವರಿಗೆ ಆ ಪ್ರೀತಿ ಜೀವನ ತುಂಬಾ ಚೆನ್ನಾಗಿರ್ತದೆ. ಇವರಿಗೆ ಪರಿಹಾರ ಏನಪ್ಪಾ ಅಂತಂದ್ರೆ, ಸಣ್ಣ ಮಕ್ಕಳಿಗೆ ಅಂದ್ರೆ ಕನ್ಯೆಯರಿಗೆ, ಚಿಕ್ಕ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಕೆಂಪು ಹಣ್ಣನ್ನ ನೀಡಬೇಕು. ಯಾವ್ದಾದ್ರೂ ಕೆಂಪು ಕಲರ್ ಹಣ್ಣು, ಅದು ಆಪಲ್ ಆಗಿರ್ಬೋದು, ಯಾವ್ದಾದ್ರೂ ರೆಡ್ ಕಲರ್ ಅಂತಂದ್ರೆ ಈ ತರ ಹಣ್ಣನ್ನ ಅವರಿಗೆ ಕೊಡೋದ್ರಿಂದ ಮತ್ತೆ ತಾಯಿಯ ಆಶೀರ್ವಾದವನ್ನ ಪಡೆಯೋದ್ರಿಂದ ಒಳ್ಳೇದಾಗ್ತದೆ. ತಾಯಿಯ ಆಶೀರ್ವಾದ ಪಡೆದು ದಿನನಿತ್ಯದ ಕೆಲಸಗಳನ್ನ ಮಾಡಿದ್ರೆ ಅವರ ಒಂದು ದಿನ ಅತ್ಯುತ್ತಮವಾಗಿರ್ತದೆ ಅಂತ ಹೇಳ್ತೀವಿ. ಇನ್ನ ಪ್ರಿಯ ಮಿತ್ರರೇ, ಕುಂಭರಾಶಿಗೆ ಬರೋದಾದ್ರೆ ನಾಳೆ ಎಲ್ಲಾ ಕೆಲಸಗಳಲ್ಲೂ ಅವರು ಕೂಡ ಯಶಸ್ಸನ್ನ ಗಳಿಸ್ತಾರೆ. ಹಣಕಾಸು ಎಲ್ಲಿಂದಾದ್ರೂ ಬಂದ್ಬಿಟ್ಟು ಅವ್ರ ಕೈ ಸೇರ್ತದೆ. ತುಂಬಾ ವ್ಯಾಪಾರ ಚೆನ್ನಾಗಾಗ್ತದೆ, ಲಾಭ ಬರ್ತದೆ. ಕುಂಭರಾಶಿಗೆ ಸೇರಿರ್ತಕ್ಕಂತಹ ಜನರು ಏನಾದ್ರೂ ಶ್ರಮ ಪಟ್ಟು ಕೆಲಸ ಮಾಡಿದ್ರೆ ಅದಕ್ಕೆ ತಕ್ಕನಾದಂತಹ ಪ್ರತಿಫಲವನ್ನ ಅವರು ಪಡಿತಾರೆ. ಜೀವನದಲ್ಲಿ ಅವರು ಕೂಡ ಸಂಗಾತಿಯ ಸಂಪೂರ್ಣ ಬೆಂಬಲ ಪಡಿತಾರೆ. ನಾಳೆ ದಿನ ಅವರಿಗೆ ಉತ್ತಮವಾಗಿದೆ. ಟೆಕ್ನಿಕಲ್ ಕ್ಷೇತ್ರ ಅಂದ್ರೆ ಸಂಬಂಧಿಸ್ತಕ್ಕಂತಹ ಒಂದು ಯಾರಾದ್ರೂ ಕೆಲಸ ಮಾಡ್ತಿದ್ರೆ ನಾಳೆ ವಿಶೇಷವಾಗಿ ಅವರಿಗೆ ಬಡ್ತಿ, ಯಶಸ್ಸು ದೊರತಕ್ಕಂತಹ ಒಂದು ಸಂಭವ ಜಾಸ್ತಿ ಇದೆ. ಮತ್ತೆ ಅಗತ್ಯವಿರೋರಿಗೆ, ಬಡವರಿಗೆ ಅವರು ತಮ್ಮ ಕೈಲಾದಷ್ಟು ಸಹಾಯ ಮಾಡೋದ್ರಿಂದ ಅವರು ಕುಟುಂಬ ಜೀವನದಲ್ಲಿ ನೆಮ್ಮದಿ ಮತ್ತು ಸಂತೋಷವನ್ನ ಹೊಂದುತ್ತಾರೆ. ಮತ್ತೆ ಅವ್ರ ಮನೆಗೆ ನಾಳೆ ಅತಿಥಿಗಳ ಆಗಮನ ಆಗುವಂತಹ ಒಂದು ಸೂಚನೆ ಕಾಣ್ತಿದೆ.
ಇವರಿಗೆ ಪರಿಹಾರ ಏನಪ್ಪಾ ಅಂತಂದ್ರೆ, ಅವರು ಕೂಡ ಸೂರ್ಯದೇವರನ್ನ ಪ್ರಾರ್ಥನೆ ಮಾಡ್ಕೋಬೇಕು ಮತ್ತು ಗಣೇಶನಿಗೆ 21 ಗರಿಕೆಯನ್ನ ಅರ್ಪಿಸಬೇಕು. ಮತ್ತೇನಾದರೂ ಪ್ರಯಾಣ ಮಾಡಬೇಕು ಅಂತಿದ್ರೆ ಅವರು ಒಂಚೂರು ಬೆಲ್ಲ ಬಾಯಿಗೆ ಹಾಕ್ಕೊಂಡು ತಮ್ಮ ಇವ ಬೆಳಗಿನ ಜೀವನವನ್ನ ಸ್ಟಾರ್ಟ್ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ನೋಡಿದ್ರಲ್ಲ ವೀಕ್ಷಕರಿಗೆ, ನಾಳೆ ದಿನ ಸರ್ವಾರ್ಥ ಸಿದ್ಧಿಯೋಗದ ಈ ಒಂದು 5 ರಾಶಿಯವರಿಗೂ ಪ್ರತಿ ಹೆಜ್ಜೆ ಹೆಜ್ಜೆಗೂ ಯಶಸ್ಸು ಸಿಗ್ತಾ ಸಿಗ್ತಾ ಹೋಗ್ತದೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.